Prasar Bharati ಮತ್ತು ಆಕಾಶವಾಣಿ ವತಿಯಿಂದ ಮೈಸೂರಿನಲ್ಲಿಂದು ಕೃಷಿಯಲ್ಲಿ ಕೃತಕ ಬುದ್ದಿಮತ್ತೆ ಬಳಕೆ ಹಾಗೂ ಕೃಷಿ ನವೋದ್ಯಮ ವಿಷಯದ ಕುರಿತು ಆಯೋಜಿಸಿದ್ದ ಕಾರ್ಯಾಗಾರವನ್ನು ಭಾರತೀಯ ಭಾಷಾ ಸಂಸ್ಥಾನದ ನಿರ್ದೇಶಕ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಉದ್ಘಾಟಿಸಿದರು. ಈ ವೇಳೆ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿ ಡಾ ಕೆಎಂ ಹರಿಣಿಕುಮಾರ್, ಆಕಾಶವಾಣಿಯ ಹಿರಿಯ ಕಾರ್ಯಕ್ರಮ ನಿರ್ವಾಹಕ ಕೇಶವಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶೈಲೇಂದ್ರ ಮೋಹನ್, ಜ್ಞಾನ ಆಧಾರಿತ ಮಾಹಿತಿ ನೀಡುವ ಪ್ರಮುಖ ಮಾಧ್ಯಮಗಳಲ್ಲಿ ಆಕಾಶವಾಣಿ ಮತ್ತು ದೂರದರ್ಶನ ಪ್ರಮುಖ ಪಾತ್ರ ವಹಿಸಿವೆ. ಹಲವು ದಶಕಗಳಿಂದ ಸಮಾಜಕ್ಕೆ ಈ ಸಂಸ್ಥೆಗಳು ಪ್ರಮುಖ ಮಾಹಿತಿಯ ಮೂಲವಾಗಿವೆ. ಕೃತಕ ಬುದ್ದಿಮತ್ತೆ ಅಳವಡಿಕೆಯಿಂದ ಮುಂದೆ ಇನ್ನಷ್ಟು ನಿಖರ ಮತ್ತು ವಿಸ್ತಾರವಾದ ಮಾಹಿತಿ ಪಡೆಯಲು ಸಾಧ್ಯವಾಗಲಿದೆ ಎಂದರು.
Relevant system should be created by those institutions which are established for the promotion. And one more thing that I would like to say, that the word there is an artificial intelligence.
Harini Kumar, ವೈಜ್ಞಾನಿಕ ಡೇಟಾ ಆಧಾರಿತ ಮಾಹಿತಿ ನೀಡುವಲ್ಲಿ ಕೃತಕ ಬುದ್ದಿಮತ್ತೆ ಅತ್ಯಂತ ನಿಷ್ಣಾತ ಪಾತ್ರ ವಹಿಸುತ್ತದೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ನಿರ್ಮಾಣಕ್ಕೆ ಕೃತಕ ಬುದ್ಧಿಯಿಂದ ಸಾಕಷ್ಟು ನೆರವಾಗಲಿದೆ ಎಂದು ತಿಳಿಸಿದರು.
ಆಧಾರಿತ ನಿರ್ಧಾರಗಳಿಗೆ. ಸೊ ಈಗ ನಾವೇನ್ ಮಾಡ್ತಾ ಇದೀವಿ, ಅನುಭವದ ಮೇಲೆ ನಡೀತಿರುವಂತಹ ಕೃಷಿಯನ್ನ ವೈಜ್ಞಾನಿಕ ಮತ್ತು ಡೇಟಾ ಆಧಾರಿತ ನಿರ್ಧಾರಗಳಿಂದ. ಈಗ ನಮ್ಮ ಮಣ್ಣಿನಲ್ಲಿ ಎಷ್ಟು ಸಾವಯವ ಅಂಶ ಇದೆ, ಎಷ್ಟು ಸಾರಜನಕ ಇದೆ, ರಂಜಕ ಇದೆ, ಇದೆಲ್ಲ ವೈಜ್ಞಾನಿಕವಾದ ಡೇಟಾ ಆಧಾರಿತ ನಿರ್ಧಾರಗಳಿಂದ ನಾವು ಮುಂದೆ ಹೋಗ್ಬೇಕಾಗತ್ತೆ.
ಕೇಶವಮೂರ್ತಿ, ಶೇಕಡಾ ಐವತ್ತರಷ್ಟು ಭಾರತೀಯ ರೈತರು ಇತ್ತೀಚಿನವರೆಗೂ ಅನುಭವ ಆಧಾರಿತ ಮಾಹಿತಿಯನ್ನು ಅನುಸರಿಸುತ್ತಿದ್ದರು. ಆಕಾಶವಾಣಿ ರೈತರಿಗೆ ಎರಡನೇ ಅತಿದೊಡ್ಡ ಮಾಹಿತಿ ಮೂಲವಾಗಿದ್ದು, ಕೃತಕ ಬುದ್ದಿಮತ್ತೆ ಮೂಲಕ ರೈತರು ಮುಂದೆಯೂ ಸಾಕಷ್ಟು ಮಾಹಿತಿ ಪಡೆಯಬಹುದು ಎಂದು ಹೇಳಿದರು.
ಮಾಧ್ಯಮಗಳ ಬೆಂಬಲ ಅಂತ mass media support agriculture extension ಅನ್ನುವಂತಹ ಒಂದು ವಿನೂತನವಾದ ಯೋಜನೆಯನ್ನು ಜಾರಿಗೆ ತಂದು ತೊಂಬತ್ತಾರು ಆಕಾಶವಾಣಿ ಕೇಂದ್ರಗಳಿಂದ ಕಿಸಾನ್ ವಾಣಿ ಕಾರ್ಯಕ್ರಮಗಳನ್ನು ಆರಂಭ ಮಾಡುತ್ತೆ.